ಈಗಾಗಲೇ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಆಹಾರ ನಾಗರಿಕ ಸರಬರಾಜು ಇಲಾಖೆ ಮಹತ್ವದ ಸೂಚನೆಯೊಂದನ್ನು ಹೊರಡಿಸಿದೆ. ಫೆಬ್ರವರಿ 29ರ ಒಳಗಾಗಿ ಕಡ್ಡಾಯವಾಗಿ ಪಡಿತರ ಕಾರ್ಡ್ ಹೊಂದಿರುವವರು ಇದನ್ನು ಮಾಡಲು ತಿಳಿಸಲಾಗಿದ್ದು, ಕೊನೆಯ ಅವಕಾಶ ನೀಡಿದೆ. ಇದನ್ನು ತಪ್ಪಿದಲ್ಲಿ ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆಯ ಫ್ರೀ ಸ್ಕೀಮ್ಗೆ ಬಂದಾಗುವುದರ ಜೊತೆಗೆ ಪಡಿತರ ಕಾರ್ಡ್ ಕೂಡ ಲಾಕ್ ಆಗುವ ಸಾಧ್ಯತೆ ಇದೆ. ಅದೇನೆಂದರೆ eKYC. ಹೌದು, ಪಡಿತರ ವಿತರಣಾ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ತರಲು ಆಹಾರ ನಾಗರಿಕ ಸರಬರಾಜು ಇಲಾಖೆ ಎಲ್ಲ ಪಡಿತರ ಚೀಟಿದಾರರಿಗೆ ಕಡ್ಡಾಯವಾಗಿ eKYC ಮಾಡಲು ತಿಳಿಸಲಾಗಿದೆ. ಈಗಾಗಲೇ ಮೂರ್ನಾಲ್ಕು ಬಾರಿ ಅವಕಾಶ ನೀಡಿದರೂ ಸಾಕಷ್ಟು ಪಡಿತರದಾರರು ಇನ್ನೂ eKYC ಮಾಡಲಿಲ್ಲ. ಹಾಗಾಗಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ನಿರ್ಧರಿಸಿದ ಆಹಾರ ಇಲಾಖೆ eKYCಗೆ ಫೆಬ್ರವರಿ 29ರವರೆಗೆ ಗಡುವನ್ನು ನೀಡಿದೆ. ಪ್ರಕಟಣೆಯಲ್ಲಿ ತಿಳಿಸಿರುವಂತೆ ಇದೇ ತಿಂಗಳ 29ನೇ ತಾರೀಕಿನೊಳಗೆ eKYC ಆಗದೇ ಇರುವ ಪಡಿತರ ಕಾರ್ಡನ್ನು ತಾತ್ಕಾಲಿಕವಾಗಿ ನಿರ್ಬಂಧಿಸಲಾಗುತ್ತದೆ ಮತ್ತು ಆ ಕಾರ್ಡ್ಗೆ ಸಿಗುವ ಪ್ರಯೋಜನ ಕೂಡ ನಿಷ್ಕ್ರಿಯಗೊಳಿಸಿ ಜೊತೆಗೆ ರೇಷನ್ ಕೂಡ ದೊರೆಯದೇ ಇರುವ ಸಾಧ್ಯತೆ ಉಂಟು. ಈಗಾಗಲೇ ಗ್ಯಾರಂಟಿ ಸರ್ಕಾರದ ಉಚಿತ ಯೋಜನೆ ಸೌಲಭ್ಯ ಪಡೆಯಲು ಹೊಸ ರೇಷನ್ ಕಾರ್ಡ್ಗೆ ಮುಗಿಬಿದ್ದಿರುವ ಜನರು ರೇಷನ್ ಕಾರ್ಡ್ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಸಮಸ್ಯೆ ಎದುರಿಸಿ ಪಡಿತರ ಕಾರ್ಡ್ ಪಡೆಯಲು ಹರಸಾಹಸ ಪಡುತ್ತಿದ್ದಾರೆ. ಇದರ ಜೊತೆ ಈಗ eKYC ಆಗದೇ ಇರುವವರ ಪಡಿತರ ಕಾರ್ಡ್ ಕೂಡ ನಿರ್ಬಂಧಿಸಿದರೆ ಮತ್ತೆ ಕಾರ್ಡ್ ಅನ್ಲಾಕ್ ಮಾಡಲು ಹಲವು ತೊಡಕಾಗಬಹುದು. ಇದರ ಜೊತೆಗೆ ಪ್ರತಿ ತಿಂಗಳು BPLಗೆ ಅರ್ಹರಲ್ಲದ ಮತ್ತು ಸುಳ್ಳು ದಾಖಲೆ ನೀಡಿ BPL card ಪಡೆದುಕೊಂಡವರ ಪಡಿತರ ಚೀಟಿಯನ್ನು ಕೂಡ ರದ್ದುಪಡಿಸುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಆದ್ದರಿಂದ eKYC ಆಗದಿರುವವರು ಈ ಕೂಡಲೇ ನಿಮ್ಮ ಪಡಿತರ ವಿತರಣೆ ಅಂಗಡಿಗೆ ತೆರಳಿ eKYC ಮಾಡಿಸಿಕೊಳ್ಳಿ. ಈ ಮಾಹಿತಿ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.